ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಏಕಾದೋ ತುಕಡ ತಗ್ಗಿಸಿ ಬಾಳಲ್ಲ. ಈ ಗುಬ್ಬೆವಾಡ ಹುಲಿ ಇವನು, ಈ ಮಣ್ಣಿನ ಮಗ ಇವನು. ಈ ಗುಬ್ಬೆವಾಡ ಹುಲಿ ಇವನು, ಈ ಮಣ್ಣಿನ ಮಗ ಇವನು. ಚಾಣಕ್ಯನ ಛಲದವನು, ಆ ಭೀಮನ ಬಲದವನು. ಕವಿನ ದೇಶ 2 ವರ್ಷ, ನನ್ನ ರೋಷ 3 ವರ್ಷ. ಹೇ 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 ಹೇ. ಆ, ಹಾ, ಹಾ, ಹಾ. ಹೇ, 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 ಹೇ. ಆ, ಹಾ, ಹಾ, ಹಾ.
ಎಂಥ ವಿಚಿತ್ರ! ನಾನು ಬಯಸಬೇಕಾದ ಹಕ್ಕಿಯನ್ನೇ ಬೇಟಾಡಬೇಕೆಂದರೆ ಸತೀಶನ ಛೆಹೆ ಬೆಳೆಸಿದೆ, ಸತೀಶನ ಗೆಳೆಯನಾದೆ, ಸತೀಶನ ಹೆಂಡತಿ ಸುಂದರಿ, ಅಷ್ಟೇ ಅಲ್ಲ ಸ್ವರಲೋಕದ ಸುಂದರಿ. ಹಸಿರು ಹುಲ್ಲಿನಲ್ಲಿ ಗಿರಿ ನವಿಲು ಗಿರಿ ಎತ್ತಿ ಕುಣಿಯುವಾಗ ನೋಡಿದ ಹರ್ಷದಂತೆ ಆ ಕವಿತಳನ್ನು ನೋಡಿದರೆ ಕಲಪ್ರಿಯನ ಮರೆತೋವಳನ್ನೇ ಆಪ್ಯಾಪಳಬೇಕು ಎನ್ನುತ್ತದೆ ನನ್ನ ಮನ.
ಲಕ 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 ಲಕ.
ಆದರೆ ಸತೀಶ ನನ್ನ ಗೆಳೆಯ, ಗೆಳೆಯನ ಪ್ರೀತಿಯ ಸಮುದ್ರದಲ್ಲಿ ಈಜು ತೀರಿಸಿಕೊಳ್ಳಲೇಬೇಕು ನನ್ನ ಆಸೆ.
ನಾಯಾರು ನಾಯಾರು ನಾಯಾರು, ನೀ ಯಾರು ನೀ ಯಾರು ನೀ ಯಾರು, ನಾಯಾರು ನಾಯಾರು ನಾಯಾರು, ನೀ ಯಾರು ನೀ ಯಾರು ನೀ ಯಾರು, ನನ್ನೇಕೆ ಹೀಗೆ ನೋಡುವೆ, ಯಾರನ್ನು ಇಲ್ಲಿ ಹುಡುಕುವೆ? ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು.
ನಮಸ್ಕಾರ ಶ್ರೀಮಂತರಿಗೆ ನಮಸ್ಕಾರ.
ನಮಸ್ಕಾರ ಧನರಾಜ್, ಹೇಗೆ ನಡೆದಿದೆ ನಮ್ಮ ಮೇಲಿನ ವ್ಯವಹಾರ? ನೀನಂತೂ ಮನೆ ಕಡೆ ಬಂದೇ ಇಲ್ಲ. ಎಲ್ಲ ಪೈಸೆ ಸರಿಯಾಗಿದೆ ತಾನೆ?
ಮತ್ತೇನು ಮಾಡುವುದು ಶ್ರೀಮಂತರೇ, ಎಲ್ಲ ವ್ಯವಹಾರವೂ ಸರಿಯಾಗಿ ನಡೆದಿದೆ. ನಾಳೆ ಎಲ್ಲ ಫೈಲ್ ತೆಗೆದುಕೊಂಡು ನಾನೇ ಬರಬೇಕೆಂದು ಮಾಡಿದ್ದೆ, ಆದರೆ ನೀವೇ ಬಂದು ಬಿಟ್ಟಿರಲ್ಲ. ಹಾ, ಅದು ಅಂದ ಹಾಗೆ ನಿಮ್ಮ ಮಗ ಬಂದನಿಂದಲೂ ಸ್ವಲ್ಪ ಕೆಲಸದಲ್ಲಿ ಅಡತಡವಾಗಿ ನಡೆದಿದೆ. ಅದು ಅಲ್ಲದೆ ನನ್ನ ಸ್ವಂತ ವಿಷಯಕ್ಕೂ ತಲೆ ಹಾಕುತ್ತಿದ್ದ. ಅದನ್ನೇ ನಿಮ್ಮ ಹತ್ತಿರ ಹೇಳಲಿಕ್ಕೆ ಬರಬೇಕೆಂದು ಮಾಡಿದ ಶ್ರೀಮಂತರೇ.
ಬರೋಬರ ಆತು ಬಿಡೋಲೆ ತಮ್ಮ. ರೋಗಿ ಬಯಸುದು ಹಾಲ, ಡಾಕ್ಟರ್ ಹೇಳಿದು ಹಾಲ. ಅಲ್ಲೋ ತಮ್ಮ, ನಿನಗೆ ಹೇಳಕ್ ಬರುದಿಲ್ಲೇನು? ಸಾವ್ಕಾರ ಇರ್ಲಿ, ಈ ವಿಷಯ ಮಾತಾಡ್ರಿ. ಯಾಕಂದ್ರ ಸರ್ಪ ತಡೆದು ಬಿಡ್ಬೇಕು ಬಿಡಬಾರ್ದು, ಮನುಷ್ಯನ ಕೆಣಕಿ ಬಿಡಬಾರ್ದಂತೀರಿ.
ಮ್ಯಾನೇಜರ್, ನನ್ನ ವೈರಿ ಆ ರೈತನ ಮನೆತನ ಶಿವಪ್ಪ ಹಾಗೂ ಅವನು ಸಾಕಿದ ರಮ್ಯಾ ಈ ಊರಲ್ಲಿ ನನ್ನ ಎದುರಾಗಿ ನಿಂತಿದ್ದಾರೆ ಆ ನನ್ನ ಮಕ್ಕಳು. ಧನರಾಜ್, ಆ ಮನೆಯ ಮಗ್ಗು ನನ್ನ ಮನೆಗೆ ಬರಲು ಸಿದ್ಧವಾಗಿದ್ದಾಳೆ, ಅದನ್ನು ತಡೆಯಬೇಕು.
ಶ್ರೀಮಂತರೇ, ನಿಮ್ಮ ಮಾತಿನ ಅರ್ಥ ನಿಮ್ಮ ವೈರಿ ನನ್ನ ವೈರಿ ಆಗಲೇಬೇಕು.
ಅಷ್ಟೇ ಅಲ್ಲ ತಮ್ಮ, ನಮ್ಮ ಚಿಕ್ಕ ಯಜಮಾನರು ಬಯಸಿದು ಆ ಶಿವಪ್ಪನ ಮಗಳು. ಅವಳ ಬಾಳಿಗೆ ನೀನು ಅಡ್ಡಗಾಡಿಯಾಗಿ ನಿಲ್ಲಬೇಕು ಅಷ್ಟೇ.
ಧನರಾಜ್, ಅಷ್ಟು ಕೆಲಸ ಮಾಡಿದ್ರೆ ಸಾಕು, ನನ್ನ ಅರ್ಧ ಆಸ್ತಿ ಕೊಡುತ್ತೇನೆ. ಆದರೆ ಆ ಬಡ ನಾಯಿ ನನ್ನ ಮನೆ ಹೊಸ್ತಲು ತುಳಿಕೊಡುದು.
ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ
ಬುದ್ಧಿವಂತದಿಂದ ತಲೆ ಓಡಿಸಬೇಕು ಅವನನ್ನು.
ಲೇ ತಮ್ಮ, ನೀನು ಬಿಲ್ಲಾದರೆ ನಾನು ಬಾಣ ಆಗ್ತೀನಿ.
ಶೆಟ್ಟಿ, ಕೆಲಸ ಮುಗಿದ ನಂತರ ಹೊಲಸು ರಂಡಿ ಎಂದರು ಸರಿ, ನಾನೇನು ಯಾವುದಕ್ಕೂ ಹೇಸುವನಲ್ಲ ಶೆಟ್ಟಿ.
ತಮ್ಮ, ಇಲ್ಲಿವರೆಗೆ ಕರೆ ಅನ್ನೋದೇ ಗೊತ್ತಿಲ್ಲ, ಆದರೆ ಆ ಹುಟ್ಟು ಸೂರ್ಯನ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ.
ಧನರಾಜ್, ಕೊಟ್ಟ ಮಾತಿಗೆ ಎಂದು ತಪ್ಪುವನಲ್ಲ, ಹಿಡಿದ ಹಠ ಎಂದು ಬಿಡುವನಲ್ಲ ಈ ಧರ್ಮರಾಜ್.
ಆಯ್ತು ಶ್ರೀಮಂತರೇ, ನಾವು ಯಾವ ಸಮಯದಾದರೂ ನಿಮ್ಮ ಮನೆಗೆ ಬರಬಹುದು. ಅದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ಅದರ ಜವಾಬ್ದಾರಿ ನಿಮ್ಮದು.
ಅಷ್ಟೇನೋ ತಮ್ಮ, ಆ ಕೆಲಸ ಆತಂತ ತಿಳಿ. ಸಾವ್ಕಾರ, ಒಂದ್ ಸ್ವಲ್ಪ ಏನಾರು ಖರ್ಚಿ ಕೊಡಮ್ರೇನ್ರಿ ಇವನಿಗನು?
ಕೊಡೋಲ್ಲ.
ಹೋಗು ಹೋಗು ಮಲ್ಲ, ಹೋಗು. ನಿನಗೇನು ಅರ್ಥವಾಗುತ್ತದೆ? ನೀನಿಟ್ಟಿರುವ ಬಾಮಿನಿಂದ ನಿನ್ನ ಮನೆಗೆ ಬೆಂಕಿ ಇಟ್ಟು ನಿನ್ನ ಸರ್ವ ಆಸ್ತಿಗೆಲ್ಲ ನಾನೇ ಒಡೆಯನಾಗಿ ಮೆರೆದಿದ್ದರೆ ನನ್ನ ಹೆಸರು ಧನಿಕರ ಧನರಾಜನೇ ಅಲ್ಲ. ಧರ್ಮರಾಜ, ಪಣತಿ ನಿನ್ನದು, ಎಣ್ಣೆ ನಿನ್ನದು, ಆದರೆ ಬೆಂಕಿ ನನ್ನದು. ಸವಿತಾ, ಹಿಂದೊಮ್ಮೆ ನನ್ನ ಕೈಯಿಂದ ಬುದ್ಧಿವಂತೆಯಿಂದ ಪಾರಾಗಿ ಹೋದಿ. ಅದೇ ಬುದ್ಧಿವಂತಿಕೆಯಿಂದಲೇ ಒಂದೇ ಮನೆಯಲ್ಲಿ ಜೋಡ ಹಕ್ಕಿಗಳನ್ನು ಹೊಡೆಯಲೇಬೇಕು.